ಕೆಲವೊಮ್ಮೆ ಕ್ರೈಸ್ತ ವಿಶ್ವಾಸಿಗಳು ತಾವು ಬೇಡಿಕೊಳ್ಳುವ ವಿಷಯ ನಮ್ಮ ಜೀವಿತದಲ್ಲಿ ಅದು ದೇವರ ಚಿತ್ತ ಅಲ್ಲ ಎಂದು ತಿಳಿದಿದ್ದರೂ ಕೂಡ ಅದನ್ನು ಹಠವಾಗಿಯೋ ಇಲ್ಲ ಬಲವಂತದಿಂದಲೂ ದೇವರಿಂದ ಬೇಡಿ ಪಡೆದುಕೊಳ್ಳಬೇಕೆಂಬ ನಿರ್ಧಾರಕ್ಕೆ ಬರುತ್ತಾರೆ. ಕೆಲವರು ಆ ವಿಷಯ ನೆರವೇರುವುದಕ್ಕಾಗಿ ನಲವತ್ತು ದಿನ, ಇಪ್ಪತ್ತೊಂದು ದಿನ, ಏಳು ದಿನ ಹೀಗೆ ಉಪವಾಸವಿದ್ದು ಹಠ ಮಾಡಿ ದೇವರಿಂದ ಪಡೆದುಕೊಳ್ಳುತ್ತಾರೆ. ಹಠ ಮಾಡಿ ಪಡೆದೆ ಎಂದು ಸಂತೋಷಿಸುತ್ತಾರೆ. ನೆನಪಿಟ್ಟುಕೊಳ್ಳಿ, ಅದೇ ಒಂದು ದಿನ ನಿಮಗೆ ಮುಳುವಾಗಬಹುದು. ವಾಕ್ಯವೇ ಹೇಳುತ್ತದೆ, ಹಠವು ಮಿಥ್ಯಭಕ್ತಿಗೂ ವಿಗ್ರಹಾರಾಧನೆಗೂ ಸಮವಾಗಿರುವುದು ಎಂದು. ಹಳೆಯ ಒಡಂಬಡಿಕೆಯಲ್ಲಿ ಸಾಮುವೇಲನು ಹಾಗೂ ದೇವರು ಸೌಲನಿಗೆ ಆ ಅಮಾಲೇಕ್ಯರನ್ನು ಕೊಂದು ಎಲ್ಲವನ್ನು ನಾಶ ಮಾಡಿ ಬಾ ಎಂದು ಹೇಳಿದಾಗ ಅದರಲ್ಲಿ ತನಗಿಷ್ಟವಾದದನ್ನು ಉಳಿಸಿಕೊಂಡು ಬಂದು ದೇವರು ಮನುಷ್ಯನು ಕೇಳಿದಾಗ ಅದಕ್ಕೆ ಸಮರ್ಥನೆ ಮಾಡಿಕೊಳ್ಳುತ್ತಾನೆ ಹೊರತು ತನ್ನ ತಪ್ಪನ್ನು ಒಪ್ಪಿಕೊಳ್ಳುವುದಿಲ್ಲ. ತಾನು ಮಾಡಿದ್ದೇ ಸರಿ ಎಂಬ ಹಠ. ಈ ಕಾರಣದಿಂದಾಗಿ ದೇವರು ಸೌಲನನ್ನು ಇಸ್ರಾಯೇಲರ ರಾಜನನ್ನಾಗಿ ಮಾಡಿದ್ದಕ್ಕೆ ಪಶ್ಚಾತ್ತಾಪ ಪಡ್ತಾರೆ. ದೇವ ಮಕ್ಕಳೇ, ನಿಮ್ಮ ವಿಷಯದಲ್ಲಿ ದೇವರು ಬೇಡವೆಂದ ಕಾರ್ಯವನ್ನೇ ದೇವರ ಬಳಿಯಲ್ಲಿ ಇಟ್ಟು ಹಠ ಮಾಡಿ ಪಡೆಯಬೇಕೆಂದುಕೊಂಡಿದ್ದೀರಾ? ಅದು ದೇವರನ್ನು ದುಃಖಪಡಿಸುವ ಕಾರ್ಯವಾಗಿದೆ. ಮೋವಾಬ್ಯರ ಅರಸನಾದ ಬಾಲಕನು ಬಿಳಾಮನನ್ನು ಇಸ್ರಾಯೇಲರನ್ನು ಶಪಿಸುವುದಕ್ಕಾಗಿ ಕರೆ ಕಳುಹಿಸಿದಾಗ ಬಿಳಾಮನಿಗೆ ದೇವರು ಹೇಳುತ್ತಾರೆ, ನೀನು ಅವರ ಜೊತೆಯಲ್ಲಿ ಹೋಗಬಾರದು, ಆ ಜನಾಂಗದವರು ನನ್ನ ಆಶೀರ್ವಾದವನ್ನು ಹೊಂದಿದವರು, ಅವರನ್ನು ಶಪಿಸಬಾರದು ಎಂದು ಹೇಳುತ್ತಾರೆ. ಆಗ ಬಿಳಾಮನು ಹೋಗುವುದಿಲ್ಲ, ದೇವರಿಂದ ನನಗೆ ಅಪ್ಪಣೆಯಾಗಿದೆ ಎಂದು ಹೇಳುತ್ತಾನೆ. ಆದರೆ ಬಾಲಕನು ಇನ್ನೂ ಹೆಚ್ಚು ಪ್ರಧಾನರನ್ನು ಪ್ರಧಾನರನ್ನು ಹಾಗೂ ಇನ್ನೂ ಹೆಚ್ಚು ಬೆಳ್ಳಿ ಬಂಗಾರ ಮತ್ತು ಗೌರವದೊಡನೆ ಕಳುಹಿಸಿದಾಗ ಮತ್ತೆ ಬಿಳಾಮನು ದೇವರ ಬಳಿಯಲ್ಲಿ ನಾನು ಕೇಳುತ್ತೇನೆ, ನೀವು ಇಲ್ಲೇ ಉಳಿದುಕೊಳ್ಳಿ ಎಂದು ಆ ಪ್ರಧಾನರಿಗೆ ಹೇಳುತ್ತಾನೆ. ದೇವರು ಮನುಷ್ಯನಂತೆ ಎರಡು ಮಾತಿನವನಲ್ಲ, ಮಾನವನಂತೆ ಮನಸ್ಸನ್ನು ಬೇರೆ ಮಾಡಿಕೊಳ್ಳುವವನೂ ಅಲ್ಲ. ತಾನು ಹೇಳಿದ ಮೇರೆಗೆ ನಡೆಯುವವನು, ಮಾತು ಕೊಟ್ಟ ನಂತರ ಅದನ್ನು ನೆರವೇರಿಸುವವನು ಆಗಿದ್ದಾನೆ ಎಂದು ತಿಳಿದಿದ್ದರೂ ಸಹ ಬಿಳಾಮನು ಆ ಪ್ರಧಾನರಿಗೆ ನಾನು ಬರುವುದಿಲ್ಲ ಎಂದು ಹೇಳುವ ಬದಲು ಮತ್ತೆ ನಾನು ದೇವರನ್ನು ಕೇಳಿ ಹೇಳುತ್ತೇನೆ, ಈ ರಾತ್ರಿ ಇಲ್ಲಿಯೇ ಉಳಿದುಕೊಳ್ಳಿ ಎಂದು ಹೇಳುತ್ತಾನೆ. ಅನೇಕರಿಗೆ ಇದನ್ನು ಓದುವಾಗ ಬಿಳಾಮನ ತಪ್ಪೇನೂ ಕಾಣಿಸುವುದಿಲ್ಲ. ಯಾಕೆಂದರೆ ಮೇಲ್ನೋಟಕ್ಕೆ ಬಿಳಾಮನು ಪ್ರತಿ ಬಾರಿಯೂ ನಾನು ಯೆಹೋವನನ್ನು ಕೇಳಿ ಉತ್ತರ ಕೊಡುತ್ತೇನೆ ಎಂದು ಹೇಳಿರುವುದನ್ನು ನಾವು ಗಮನಿಸಬಹುದು. ಆದರೆ ಒಂದು ಸಾರಿ ದೇವರು ಅವನಿಗೆ ಬೇಡ ಎಂದ ಮೇಲೆ ಮತ್ತೆ ದೇವರನ್ನು ಕೇಳುವುದಕ್ಕೆ ಹೋಗುವುದು ಅಂದರೆ, ಎಷ್ಟೋ ಸಲ ನಮ್ಮ ಜೀವಿತದಲ್ಲಿ ಮದುವೆಯ ವಿಷಯದಲ್ಲಿ, ಕೆಲಸದ ವಿಷಯದಲ್ಲಿ ಅಥವಾ ಓದಿನ ವಿಷಯದಲ್ಲಿ ದೇವರು ಇದು ನಿನಗೆ ಅಲ್ಲ ಎಂದು ಹೇಳಿದ್ದರೂ ಕೂಡ ಪದೇ ಪದೇ ಆ ವಿಷಯವನ್ನೇ ತೆಗೆದುಕೊಂಡು ದೇವರ ಸಮ್ಮುಖಕ್ಕೆ ಹೋಗಿ ಹಠ ಮಾಡುವುದು, ದೇವರು ಬೇಡ ಎಂದು ಹೇಳಿದರೂ ಉಪವಾಸ ಮಾಡುವುದು, ಬಲವಂತ ಮಾಡುವುದು, ಕೊನೆಗೆ ಹಠ ಮಾಡಿ ಪಡೆದುಕೊಂಡು ಸಂತೋಷಿಸುವುದು. ಹೀಗೆ ಬಿಳಾಮನು ಎರಡನೇ ಸಾರಿ ದೇವರ ಮಾತನ್ನು ಮೀರಿ ಹೋಗುವಾಗ ಕತ್ತೆಯ ಮೂಲಕ ದೇವರು ಮಾತನಾಡುತ್ತಾರೆ. ಅಷ್ಟಕ್ಕೆ ಬಿಡದೆ ಆತನ ಜೀವವನ್ನು ತೆಗೆಯಬೇಕೆಂದಿರುತ್ತಾರೆ. ಒಂದೊಂದು ಸಾರಿ ನಮ್ಮ ಹಠವೂ ಕೂಡ ಇದೇ ರೀತಿಯಾಗಿ ಪಾಪಕ್ಕೋ ಇಲ್ಲ ಮರಣಕ್ಕೋ ಕಾರಣವಾಗಿ ಬಿಡುತ್ತದೆ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಯೆಹೋವನು ತನ್ನೊಟ್ಟಿಗೆ ಮಾತನಾಡುತ್ತಿದ್ದರೂ ಸಹ ಬಿಳಾಮನಿಗೆ ಬಾಲಕನು ತೋರಿಸಿದ ದ್ರವ್ಯಾಶೆಯೇ ಹೆಚ್ಚಾಗಿತ್ತು. ಈ ಲೋಕದ ಅಲ್ಪ ಕಾರ್ಯಕ್ಕೆ ಮನಸ್ಸಿಟ್ಟ ಬಿಳಾಮನು ತನ್ನ ಮೇಲೆ ತಾನೇ ಶಾಪವನ್ನು ಬರಮಾಡಿಕೊಳ್ಳುತ್ತಾನೆ, ಇಸ್ರಾಯೇಲರ ಮುಗ್ಗರಿಸುವಿಕೆಗೆ ಕಾರಣನಾಗುತ್ತಾನೆ. ಅದಕ್ಕೆ ದೇವರು ಹೇಳಿದ್ದು, ಹಠ ಮಿಥ್ಯಭಕ್ತಿಗೂ ವಿಗ್ರಹಾರಾಧನೆಗೂ ಕಾರಣವಾಗಿದೆ ಎಂದು. ಆದರೆ ಹೊಸ ಒಡಂಬಡಿಕೆಯ ಭಕ್ತನಾದ ಹಾಗೂ ಎಲ್ಲ ವಿಷಯಗಳಲ್ಲೂ ಪಾಂಡಿತ್ಯವನ್ನು ಹೊಂದಿದಂತಹ ಪೌಲನು ತನ್ನ ದೇಹದಲ್ಲಿ ಅನಾರೋಗ್ಯವೆಂಬ ಒಂದು ಮುಳ್ಳು ಚುಚ್ಚುತ್ತಿದ್ದರೂ ದೇವರಿಗೆ ನಾನು ಮೂರು ಸಾರಿ ಮೊರೆಯಿಟ್ಟೆ, ದೇವರು ನನ್ನ ಕೃಪೆ ನಿನಗೆ ಸಾಕು ಎಂದು ಹೇಳಿದಾಗ ಅಲ್ಲಿಗೆ ಅದನ್ನು ನಿಲ್ಲಿಸಿ ಬಿಡ್ತಾನೆ. ಪದೇ ಪದೇ ದೇವರಲ್ಲಿ ಹಠ ಮಾಡಿ ಆ ವಿಷಯವನ್ನು ಕೇಳುವುದಿಲ್ಲ. ಹಳೆಯ ಒಡಂಬಡಿಕೆಯ ರಾಜನಾದ ಚಿದ್ಕೀಯನು ಸಹ ಹಠಕ್ಕೆ ಬಿದ್ದು ಯೆರೆಮೀಯನ ಮಾತನ್ನು ಕೇಳದೆ ತನ್ನ ಇಬ್ಬರು ಮಕ್ಕಳು ತನ್ನ ಕಣ್ಣ ಮುಂದೆಯೇ ಸಾಯುವುದನ್ನು ನೋಡುತ್ತಾನೆ. ತನ್ನೆರಡು ಕಣ್ಣುಗಳನ್ನು ಕಳೆದುಕೊಳ್ಳುತ್ತಾನೆ, ರಾಜ್ಯವನ್ನು ಕಳೆದುಕೊಳ್ಳುತ್ತಾನೆ, ನೆಬೂಕದ್ನೆಚ್ಚರನ ಕೈಯಲ್ಲಿ ಸೆರೆಯಾಗಿ ಹೋಗುತ್ತಾನೆ. ಹಠ ಎಂಬುದು ದೇವರ ಚಿತ್ತ ನಿಮ್ಮ ಜೀವಿತದಲ್ಲಿ ನೆರವೇರದಂತೆ ಮಾಡುವುದು.